Hi everyone, welcome to my YouTube channel Sushma Santosh Mandya YouTube channel. ನಾನು set dose ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಟ್ಟನ್ನ ಕಲಿಸ್ಕೊಂಡು ನೀಟಾಗಿ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೀರು ಹಾಕೊಂಡು ಸರಾಗವಾಗಿ ಮೇಲ್ಗಡೆಯಿಂದ ಬಿಟ್ಟರೆ ನಾವು ಸರಾಗವಾಗಿ ಹಿಟ್ಟು ಬೀಳಬೇಕು. ಸೊ ಆ ಥರ ಅಳತೆಯಲ್ಲಿ ನಾನು ಕಲ್ಸ್ಕೊತಾ ಇದ್ದೀನಿ. set dose ಹಾಕ್ಬೇಕಿದ್ರೆ ಮೇಲಿಂದ ಸ್ವಲ್ಪ ಫೋರ್ಸ್ಫುಲ್ಲಿ ಹಾಕಿದ್ರೆ ಅದು ಸ್ಪ್ರೆಡ್ ಆಗಬೇಕು. ಆ ಥರ ಅದನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಎಣ್ಣೆನೆ 2 ಗ್ಲಾಸು ಹೈಯರ್ ರೇಟ್ ಅಕ್ಕಿ, 1 ಗ್ಲಾಸ್ ಉದ್ದಿನ ಬೇಳೆ, 1 ಗ್ಲಾಸ್ ಅದೇ ಸೇಮ್ ಅಳತೆಲಿ ಅವಲಕ್ಕಿ ತಗೊಂಡಿದ್ದೆ. 1 ಸ್ಪೂನು ಮೆಂತ್ಯ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಬೇಳೆನ ತಗೊಂಡು ನೆನ್ಸಿಟ್ಕೊಂಡು 5 ಗಂಟೆಲಿ ನಿನ್ನೆ ಈವ್ನಿಂಗು ಅದನ್ನ ರುಬ್ಬಿ ಇಟ್ಕೊಂಡು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಚಟ್ನಿ ಮಾಡ್ಕೊತಾ ಇದ್ದೀನಿ. ನಾರ್ಮಲಿ ಚಟ್ನಿ ಮತ್ತೆ set dose ಅನ್ಬೋದು. ನಾನು ಬೆಣ್ಣೆ ಈರುಳ್ಳಿ ಚಟ್ನಿ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಪಲ್ಯ ಮಾಡ್ಬಿಟ್ಟು ಚಟ್ನಿ ಜೊತೆ ಹಾಕ್ಬಿಟ್ಟು ತಿಂತಾ ಇದ್ರೆ ಸೂಪರ್ ಟೇಸ್ಟ್ ಇರುತ್ತೆ. ಅರ್ಧ ಹೋಳು ತೆಂಗಿನಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಮತ್ತೆ 3 ಎಸಳು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. 4 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ನೀವು ಅಲ್ಲಿ ಹಾಕೊಬೋದು. ನಾನು ಒಂದೋಳು ಹುರಿಗಡಲೆ ಹಾಕೊಂಡು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುರಿಗಡಲೆ ನೋಡ್ಕೊಂಡು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಚಟ್ನಿಗೆ ಆಲ್ಮೋಸ್ಟ್ ಆಲ್. ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಬ್ಬೇಕಿದ್ರೆ ತರ್ತರಿಯಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಬೋಕ್ ಹೋಗ್ಬಿಡಿ, ಚಟ್ನಿ ಅಷ್ಟು ಚೆನ್ನಾಗಿರಲ್ಲ. ದೋಸೆ ಜೊತೆ ತಿನ್ಬೇಕಿದ್ರೆ ಆ ಕಾಯಿ ಫ್ಲೇವರ್ ಬಾಯಿಗೆ ಸಿಗ್ಬೇಕು, ಅವಾಗಲೇ ದೋಸೆ ಚಟ್ನಿ ಸೂಪರ್ ಕಾಂಬಿನೇಷನ್ ಇರೋದು. ಸೊ ನೀರ್ ಹಾಕೊಂಡು ಅದನ್ನು ರುಬ್ಬಿಟ್ಕೊಂಡಿನ ನಂತರ ನೋಡಿ ನಾನು ತರ್ತರಿಯಾಗಿ ರುಬ್ಕೊಂತಾ ಇದ್ದೀನಿ. ಅದನ್ನ ನಾನು ಬೌಲ್ಗೆ ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ನೋಡಿ ಇವಾಗ ಇಷ್ಟು ಚಟ್ನಿ ರೆಡಿ ಆಯ್ತು ಅನ್ಕೋಬಿಡಿ. ಇವಾಗ ಆಕ್ಚುಲ್ ಆಗಿ ಈರುಳ್ಳಿದು ಬೆಣ್ಣೆ ಈರುಳ್ಳಿ ಪಲ್ಯ ಐತಲ್ಲ ಅದನ್ನ ಮಾಡ್ಕೋಬೇಕು. ನೋಡಿ ಸ್ವಲ್ಪ ನಾನು ಒಂದ್ 50 ಗ್ರಾಮ್ ಅಷ್ಟು ಬೆಣ್ಣೆ ತಗೊಂಡು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಏನಿದೆ ಅದನ್ನ ಆಡ್ ಮಾಡ್ಕೊಂತಾ ಇದ್ದೀನಿ. ಬೆಣ್ಣೆ ಕರಗ ನಂತರ ಆಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂತಾ ಇದ್ದೀನಿ. ಅದು ಸ್ವಲ್ಪ ಅಂದ್ರೆ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನಾನು ರೋಸ್ಟ್ ಮಾಡ್ಕೊಂತಾ ಇಲ್ಲ. ಅದು ಕ್ರಂಚಿ ಕ್ರಂಚಿಯಾಗಿ ಇನ್ನ ಸ್ವಲ್ಪ ಬೇಯಬೇಕು ಅನ್ನೋ ತರನೇ ನಾನು ಮೀಡಿಯಂ ಇದ್ರಲ್ಲಿ ಬೇಯಿಸ್ಕೊಂತಾ ಇದ್ದೀನಿ. 2 ಎಳೆ ಕರ್ಬೇವಿನೆಲೆನ ಆಡ್ ಮಾಡ್ಕೊಂಡು ಸ್ವಲ್ಪ ಟರ್ಮರಿಕ್ ಪೌಡರ್ನ ಆಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುರ್ಕೊಂತಾ ಇದ್ದೀನಿ. ಸೀರಿಯಸ್ಲಿ ನಿಮ್ ಮನೇಲಿ ನೀವು ಈ ತರ ಚಟ್ನಿನ ಟ್ರೈ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. set dose ಜೊತೆ ಈ ಪಲ್ಯ ಅಂತೂ ನಿಮ್ಗೆಲ್ರಿಗೂ ಸೀರಿಯಸ್ ಆಗಿ ಇಷ್ಟ ಆಗುತ್ತೆ. ಸೊ ನಿಮ್ ಮನೇಲಿ ಒಂದ್ಸಲ ಟ್ರೈ ಮಾಡಿ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಆಗುತ್ತೆ. ಚಟ್ನಿ ರುಬ್ಕೊಂತೀವಿ, ಅದ್ರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಈ ತರ ಮಾಡ್ಕೊಂಡ್ರೆ ಆಯ್ತು. ಸೊ ಊರ್ ಕಡೆ ಎಲ್ಲ ಬೆಣ್ಣೆ ಮಾಡೋರು ಇದ್ದೇ ಇರ್ತಾರೆ. ನೋಡಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನ ಒಂದ್ ಚಟ್ನಿ ಬೌಲ್ ನಾವೇನ್ ತಗೊಂಡಿದ್ವಿ ಅದ್ರೊಳಗಡೆ ಆಡ್ ಮಾಡ್ಕೊಂಡು ಹಾಗೆ ಬಿಟ್ಕೋತಾ ಇದೀನಿ. ಇವಾಗ ನೋಡಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ ಅಂತ. ಬಟರ್ ಹಾಕಿರೋದ್ರಿಂದ ಬೆಣ್ಣೆಗೆ ಅಂತೂ ತುಂಬಾ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಅದು ಈರುಳ್ಳಿ ಮೀಡಿಯಂ ಅಲ್ಲಿ ಬೆಂದಿರತ್ತೆ. ಕರ್ಬೇವಿನ ಎಲೆ ಆಗಿರ್ಬೋದು, ದೋಸೆ ಜೊತೆ ಚಟ್ನಿ ಕಾಯಿ ಜೊತೆ ತಿಂತಾ ಇದ್ರೆ ಈರುಳ್ಳಿ ಜೊತೆ ಮಿಕ್ಸೆಡ್ ಆಗಿ ನಾಲ್ಗೆಗೆ ನಿಜವಾಗ್ಲೂ ಸೀರಿಯಸ್ ಸೂಪರ್ ಟೇಸ್ಟ್ ಕೊಡುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಟ್ರೈ ಮಾಡಿ ನಾನು ಕಮೆಂಟ್ ಬಾಕ್ಸಲ್ಲಿ ಮರೀದ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ಹೊಸ recipe ನ ಅಥವಾ ನಾವು ಏನು ಮಾಡಬೇಕು ಅನ್ನೋದನ್ನ ಹೇಳಿ. ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ದೋಸೆ ಹಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ನಾನು ಎಣ್ಣೆ ಸವರ್ಬಿಟ್ಟು ನೀರು ಸ್ವಲ್ಪ ಚಿಮುಕ್ಸ್ಬಿಟ್ಟು ದೋಸೆನ ಹಾಕೊಂತ ಇದ್ದೀನಿ, set ದೋಸೆನ. ಸ್ವಲ್ಪ ಅದಕ್ಕೆ ನೀಟಾಗಿ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಮತ್ತೆ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಸೊ ಇದು ಹೆಲ್ತ್ ವೈಸ್ ಒಳ್ಳೇದೇ ಕ್ಯಾರೆಟ್ ಕೂಡ. ಸೊ ಹಾಗಾಗಿ ಆ್ಯಡ್ ಮಾಡ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕೊಂಡು ನೋಡಿ ಬೇಯಿಸ್ಕೊಂತಾ ಇದ್ದೀನಿ. ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಅದೇ ತರ ದೋಸೆ ಹಾಕೊಂಡು ಅದನ್ನ ಬೇಯಿಸ್ಕೊಂಡ ನಂತರ ಇದನ್ನ ಇಷ್ಟೇ ಒಂದು ಪ್ಲೇಟ್ ಸರ್ವ್ ಮಾಡ್ಕೊಂಡು ಇವಾಗ ಬೆಣ್ಣೆ ಈರುಳ್ಳಿ ಚಟ್ನಿ ಮತ್ತೆ set dose ಜೊತೆ ಸವಿಯಲು ಅದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೀರಿಯಸ್ಲಿ ನನ್ನ ಟೇಸ್ಟ್ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದ್ದು. ನಂಗೆ recipe ಕೂಡ ಅಷ್ಟೇ ತುಂಬಾ ಇಷ್ಟ ಆಯ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದ್ರು. ಸೊ ನಿಮ್ಮ ಮನೇಲೂ ನೀವು ನಾರ್ಮಲಿ ಚಟ್ನಿ ಮಾಡೋದಕ್ಕಿಂತ ಈ ತರ ಡಿಫ್ರೆಂಟ್ ಟೈಪಲ್ಲಿ ಮಾಡಿ, ನಿಮ್ಮೆಲ್ರಿಗೂ ಕೂಡ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. I hope ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ದೋಸೆನೂ ಅಷ್ಟೇ ತುಂಬಾ ಸಾಫ್ಟ್ ಆಗಿ ಬಂದಿತ್ತು. ನಂಗೆ ಈ recipe ತುಂಬಾ ಇಷ್ಟ ಆಯ್ತು. ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ಮೊದಲೇ ಬಂದು ತಲುಪುತ್ತೆ. ಹಾಗಾಗಿ ಸಪೋರ್ಟ್ ಕೂಡ ಮಾಡ್ದಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ದೋಸೆ ಜೊತೆ ಚಟ್ನಿನ ಸ್ಪ್ರೇ ಹಾಕೊಂಡು ತಿಂತಾ ಇದ್ದೀನಿ. ತೆಂಗಿನಕಾಯಿ, ಈರುಳ್ಳಿ, ಅದ್ರ ಬಟರ್ ಫ್ಲೇವರು ಸಖತ್ತಾಗಿರುತ್ತೆ. ದೋಸೆ ಕಾಂಬಿನೇಷನ್ಗೆ ಒಳ್ಳೆ ಕಾಂಬಿನೇಷನ್ ಇದು. ಸೊ ಕ್ವಿಕ್ ಅಂಡ್ ಫಾಸ್ಟ್ ಆಗಿ, ಕ್ವಿಕ್ ಅಂಡ್ ಈಸಿಯಾಗಿ ಮಾಡ್ಕೊಬೋದು. ಸೊ ಪ್ಲೀಸ್ ನನ್ನ ಚಾನೆಲ್ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. Thank you for watching my video, Sushma Santosh Mandya YouTube channel.